ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅತಿ ಅತಿ ಹೆಚ್ಚು ಮಳೆಯಿಂದ ರೈತರ ರೊಕ್ಕ ಸಾಲ, ಹೆಸರು, ಸೋಯಾ, ಹತ್ತಿ ಸತ್ಯನಾಶ ಆದರೂ ಪರಿಹಾರ ಕೊಡಲಾರದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಕಾಳಗಿ ತಾಲೂಕಿನಲ್ಲಿ ರೈತರ ಪ್ರತಿಭಟನೆ, ಅತಿವೃಷ್ಟಿ ಪರಿಹಾರ ಒತ್ತಾಯ. ಕಲಬುರಗಿ ಜಿಲ್ಲೆಯಾದ್ಯಂತ ಅತಿವೃಷ್ಟಿಯಿಂದ ಬೆಳೆ ನಷ್ಟ ಉಂಟಾಗಿದೆ ಎಂದು ಆರೋಪಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ಕಲಬುರಗಿ ಘಟಕದ ವತಿಯಿಂದ ಕಾಳಗಿ ತಾಲೂಕಿನಲ್ಲಿ ಭಾರೀ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶರಣಬಸಪ್ಪ ಮಾಮಶೆಟ್ಟಿ ಮಾತನಾಡಿ, ಜಿಲ್ಲೆಯಲ್ಲಿ ಅತಿವೃಷ್ಟಿ ಪರಿಹಾರ ಘೋಷಣೆ, ಹಸಿ ಬರಗಾಲ ಘೋಷಣೆ, ರೈತರ ಸಾಲ ಮನ್ನಾ, ಬೆಳೆ ವಿಮೆ ಮಂಜೂರಾತಿ, ಮಳೆ ನೀರಿನಿಂದ ಸಂತ್ರಸ್ತರಿಗೆ ಪರಿಹಾರ ಹಾಗೂ ಮುಖ್ಯ ರಸ್ತೆಗಳಲ್ಲಿ ಉಂಟಾದ ತಗ್ಗು ಗುಂಡಿಗಳನ್ನು ಶೀಘ್ರ ಪರಿಹರಿಸಬೇಕು, ಸರಿಪಡಿಸಬೇಕು ಎಂದು ಆಗ್ರಹಿಸಿದರು. ರಟಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚರಂಡಿಗಳು ತುಂಬಿ ಹೊಲಸು ನೀರು ನಿಂತಿರುವುದರಿಂದ ಕಾಲರ ಹರಡುವ ಭೀತಿ ಇದೆ. ಆದ್ದರಿಂದ ಕಾಲುವೆ ಸ್ವಚ್ಛಗೊಳಿಸುವಂತೆ ಕೂಡ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರೈತರು ಎತ್ತಿನ ಬಂಡಿಗಳು ಹಾಗೂ ಟ್ರ್ಯಾಕ್ಟರ್ಗಳನ್ನು ರಸ್ತೆಯಲ್ಲಿ ನಿಲ್ಲಿಸಿ ರಸ್ತೆ ತಡೆ ಚಳುವಳಿಗೂ ಕೈ ಹಾಕಿದರು. ನಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಮನವಿ ಪತ್ರ ಸಲ್ಲಿಸಿ ರೈತರ ಸಮಸ್ಯೆಗಳನ್ನು ಶೀಘ್ರ ಬಗೆಹರಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅನೇಕ ರೈತ ಮುಖಂಡರು, ಕಾರ್ಯಕರ್ತರು ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಕಲಬುರಗಿಯಲ್ಲಿ ಸಿಕ್ಕಾಪಟ್ಟಿ ಮಳೆ ಬಿದ್ದು ಚಿಂಚೋಳಿ ಬಂತು, ಕಾಳಗಿ ಬಂತು, ಎಂಟೈರ್ ಜಿಲ್ಲೆಯಾದ್ಯಂತ ಸಿಕ್ಕಾಪಟ್ಟಿ ಮಳೆಯಿಂದ ಇಡೀ ಬೆಳೆಗಳನ್ಕರ ಸತ್ಯನಾಶ ಆಗೋಗಿದೆ, ಹೊಲಗಳು ಬರ್ಬಾದಾಗೋಗಿವೆ, ಹೊಲಗಳು ಒಡೆದು ಫಲವತ್ತಾದ ಮಣ್ಣನ್ನು ಕೊಚ್ಕೊಂಡು ಹೋಗಿದೆ. ಇವತ್ತು ನೀರುಗಳನ್ನು ಬಂದು ಸಿಕ್ಕಾಪಟ್ಟಿ ನುಗ್ಗಿ ಇವತ್ತು ಅರಣಿ ಒಡೆದವ, ತೆಗ್ಗುಗಳು ಬಿದ್ದವ, ರೋಡ್ಗಳು ಒಡೆದವ, ರೋಡ್ಗಳು ತೆಗ್ಗು ಬಿದ್ದವ. ಹೆಬ್ಬಾಳ ಮತ್ತು ಬ್ಯಾ ಕಣಸೂರು, ಗೋಟೂರು ಅನ್ಕರ ನೀರನ್ನು ಮುಳುಗಡೆ ಆಗಿ ಬಿಟ್ಟವ. ನಾಗೂರಲ್ಲಿ ನೀರು ಉಕ್ಕಿದೆ, ಎಲ್ಲ ಊರುಗಳಲ್ಲಿ ನೀರು ಉಕ್ಕಿ ಬೆಳೆಗಳು ಹಾಳಾಗ್ಯಾವ, ಮನೆಗಳು ಬಿದ್ದವ. ಮನೆಗಳಲ್ಲಿರ್ತಕ್ಕಂಥ ಮನೆಗಳಲ್ಲಿ ನೀರು ಉಗ್ಗಿ ದವಸ ಧಾನ್ಯಗಳನ್ನು, ಜೋಳ, ಬ್ಯಾಳಿ, ಅಕ್ಕಿ, ಬಟ್ಟಿ, ಬರಿ ಎಲ್ಲವನ್ನು ಉಣ್ತಕ್ಕಂಥ ಅನ್ನ ಸಹಿತಕ್ಕೆ ಇವತ್ತು ತೊಯ್ದು ನೀರಾಗೋಗಿದೆ, ಕೆಸರಾಗೋಗಿದೆ. ಹೊಲಗಳನ್ಕರ ಕೇಳಬಾರ್ದು, ಹಳ್ಳ ಹಳ್ಳ ನಿಂತಂಗೆ ನೀರು ನಿಂತುಬಿಟ್ಟವ. ಹೀಗಾಗಿರೋದ್ರಿಂದ ಸರ್ಕಾರ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ಬರೀ ಸುಳ್ಳು ಹೇಳ್ತಕ್ಕಂಥದ್ದೇನಿದೆ, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕೃಷಿ ಮಂತ್ರಿಗಳು ಸುಳ್ಳು ಹೇಳೋದನ್ನು ತಕ್ಷಣ ಮೊದಲು ಬಿಡ್ರಿ. ಫಸ್ಟ್ ರೈತರ ಸಂಕಷ್ಟ ಏನಂತೇಳಿ ಗಮನಿಸ್ರಿ. ಮೊದಲ ಕಲಬುರಗಿ ಜಿಲ್ಲಾ ಹಸಿ ಬರಗಾಲ ಅಂತ ಘೋಷಣೆ ಮಾಡ್ರಿ, ರೈತರ ಸಾಲ ಮನ್ನಾ ಮಾಡ್ರಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಕೂಡಿ ರೈತರ ಸಾಲ ಮನ್ನಾ ಮಾಡ್ರಿ. ಪರಿಹಾರ ಕೊಡ್ತಕ್ಕಂಥದ್ದು ಯಾಕೆ ಡಿಲೇ ಮಾಡ್ತಾ ಇದ್ದೀರಿ? ನಿಮ್ಮ ಉದ್ದೇಶ ಏನಿದೆ? ರೈತರಿಗೆ ಪರಿಹಾರ ಕೊಡ್ಬೇಕನ್ನೋದ, ಕೊಡಬಾರ್ದು ಅನ್ನೋದ?
ಇಷ್ಟೆಲ್ಲ ಸಂಕಷ್ಟದಾಗಿದ್ದರೂ ಒಬ್ಬರೂ ಕೂಡ ಇವತ್ತು ಬರೀ ಮೊಸಳೆ ಕಣ್ಣೀರು ಹಾಕ್ತಕ್ಕಂಥ ಕೊಡೋದು ಇದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಮನಸ್ಸ, ನಿಮ್ಮ ಆತ್ಮಾರ ಆತ್ಮಸಾಕ್ಷಿಯಾಗರ ಅವಲೋಕನ ಮಾಡ್ಕೊಡ್ರಿ ಒಂದು ಸರಿಯಾರ. ದಯವಿಟ್ಟು ಇಷ್ಟೆಲ್ಲ ಸಮಯ ಸಂಕಷ್ಟ ಇರುವಾಗ ತಕ್ಷಣ ಪರಿಹಾರ ಕೊಡಬೇಕು, ಹಸಿ ಬರಗಾಲ ಘೋಷಣೆ ಮಾಡಬೇಕು, ಸಾಲ ಮನ್ನಾ ಮಾಡಬೇಕು, ವಿಮೆ ಹಣ ಅನ್ಕರ ಬಿಡುಗಡೆ ಮಾಡ್ಲಿಕ್ಕೆ ಇನ್ನೂ ಎಷ್ಟು ದಿನ ಟೈಮ್ ತೊಗೋತೀರಿ ನೀವು? ಇವತ್ತು ಕೊಟ್ಟೇವೆ, ನಾಳೆ ಕೊಟ್ಟೇವೆ, ಮೂಗಿಗೆ ಬೈ ತುಪ್ಪದ ವಾಸನೆ ತೋರಿಸ್ತಕ್ಕಂಥದ್ದು ಮೊದಲು ಬಿಡ್ರಿ, ಹಣ ಅನ್ಕರ ರಿಲೀಸ್ ಮಾಡಿರಿ. ಮತ್ತು ಹಿಂಗಾರು ಬಿತ್ತನೆಗೆ ಸಂಬಂಧಪಟ್ಟಂಗೆ ಕಡ್ಲಿ ಬೀಜ, ಜೋಳದ ಬೀಜ, ಉದ್ದ ಕುಸ್ಬಿ ಬೀಜ, ಶೇಂಗಾದ ಬೀಜ, ಗೋಧಿ ಬೀಜ ಇವೆಲ್ಲವನ್ನು ಕೂಡ ರಸಗೊಬ್ಬರ ಉಚಿತವಾಗಿ ಕೊಡಬೇಕು ಈ ವರ್ಷ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ತಕ್ಷಣ ಅದ್ರ ಬಗ್ಗೆ ಗಮನಿಸಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀನಿ. ಆಗ್ರಹಿಸಿ ಇವತ್ತು ರಟ್ಕಲ್ನಲ್ಲಿ ರಸ್ತಾ ರೋಕೋ ಚಳವಳಿ, ಎತ್ತಿನ ಗಾಡಿ, ಟ್ರ್ಯಾಕ್ಟ್ರು, ಇವತ್ತು ಸಾವಿರ ನೂರಾರು ಜನ ರೈತರನ್ನ ರೋಡ್ ಮೇಲಿದ್ದು ಧಾರಾಕಾರವಾಗಿ ಸುಳಿ ಸುರಿತಕ್ಕಂಥ ಮಳೆಯಲ್ಲಿ ನಿಂತು ರಸ್ತಾ ರೋಕೋ ಚಳವಳಿ ಮಾಡಿ ಸರ್ಕಾರಕ್ಕೆ ಮನವಿ ಪತ್ರನ ಸಲ್ಲಿಸಿ. ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು, ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು. ಬೆಳೆ ನಷ್ಟ ಪರಿಹಾರಕ್ಕಾಗಿ ನಡೆಯುತ್ತಿರುವ ರಸ್ತಾ ರೋಕ ಚಳವಳಿಗೆ ಜಯವಾಗಲಿ, ರಸ್ತಾ ರೋಕ ಚಳಿಯ ಚಳವಳಿಗೆ ಜಯವಾಗಲಿ, ರೈತರ ಹೋರಾಟಕ್ಕೆ ಜಯವಾಗಲಿ. ಪರಿಹಾರ ಕೊಡ್ರು, ಪರಿಹಾರ ಕೊಡ್ರು, ಪರಿಹಾರ ಕೊಡ್ರು, ಪರಿಹಾರ ಕೊಡ್ರು, ಪರಿಹಾರ ಕೊಡ್ಲೇಬೇಕು, ಕೊಡ್ಲೇಬೇಕು. ಮಳೆಯಿಂದ ಹಾನಿಯಾದ ರೈತರ ಬೆಳೆಗಳಿಗೆ ಪರಿಹಾರಕ್ಕಾಗಿ ಹಣ ಬಿಡುಗಡೆ ಮಾಡದ ಸರ್ಕಾರಕ್ಕೆ ಧಿಕ್ಕಾರ. ಬೆಳೆಯ ಪರಿಹಾರ ಘೋಷಣೆ ಮಾಡದ ಸರ್ಕಾರಕ್ಕೆ ಧಿಕ್ಕಾರ. ರೈತರ ನೆರವಿಗೆ ತಕ್ಷಣ ಬರಲೇಬೇಕು, ರೈತರ ನೆರವಿಗೆ ತಕ್ಷಣವೇ ಸರ್ಕಾರ ಬರಲೇಬೇಕು. ಮಳೆಯಲ್ಲ ನಡೀ.